ನಮಸ್ಕಾರ ವೀಕ್ಷಕರೇ, zero memories ಇನ್ನೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಚಾರ ಹೇಳಿ ಪವನ್ ಅವರೇ.
ಇವತ್ತು ಕಳಲೆ ಅಂದ್ರೆ ಮಲೆನಾಡು ಭಾಗದಲ್ಲಿ ಕಳಲೆ ಐಟಮ್ ಅಲ್ಲಿ ಫೇಮಸ್ ಸ್ವಲ್ಪ ಮಳೆಗಾಲದಲ್ಲಿ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ಬೇಡಣ.
ಓಕೆ, ಕಳಲೆ ತುಳಲ್ಲಿ ಕನಿಲೆ ಅಂತಾರೆ ಇದಕ್ಕೆ.
ಹೌದೌದು.
ಮತ್ತೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ.
ಗಂಟೆ ಒಂದು ಬಾರಿಸಿ ಮಾರ್ರೆ.
ಹೌದೌದು, ಗಂಟೆ ಒಂದು ಬಾರಿಸಿ. ಬನ್ನಿ ವಿಡಿಯೋ ನೋಡ್ಕೊಂಡ್ ಬರೋಣ.
ಹೌದು, ವಿಡಿಯೋ ತನಕ ನೋಡಿ.
ವಿಡಿಯೋ ಓ
ಹೋಯ್ ಹೋಯ್ ಓ
ನೋಡ್ತಿ ಮಾರ್ರೆ.
ಏನಿಲ್ಲ ಮಾರ್ರೆ, ವಿಡಿಯೋ ವಿಡಿಯೋ ಮಾಡ್ಕೊಂಡು ಎಂತ ಮಾಡ್ತೀವಿ ಮಾರ್ರೆ?
ಇಲ್ಲ, ಹಣ ಏನಾದ್ರು ಸಿಗುತ್ತಾ ಅಂತ ಒಂದು ಕಂಟೆಂಟ್ ಆದ್ರೆ ಆಗ್ತದಲ್ಲ ಅಂತ.
ಕಂಟೆಂಟ್?
ಹೌದು.
ಕಂಟೆಂಟ್ ನಾನು ಕೊಡ್ತೀನಿ ಮಾರ್ರೆ ನಿಮ್ಗೆ, ಬನ್ನಿ. ಎಂತ ಕಂಟೆಂಟ್ ಬೇಕು ನಿಮ್ಗೆ?
ಹೌದು, ನೀವು ಹೊರಟ್ರಿ ಈಗ.
ನಾನೊಂಚೂರು ಹಿರವನವರು ಕಜ್ಜಿ ಒಂಚೂರು ಕಳಲೆ ತಗೊಂಡ್ ಮಧ್ಯಾಹ್ನ ಮೇಲೆ ಅಂದೆ. ನಿಮಗೆ ಕಂಟೆಂಟ್ ಬೇಕಂದ್ರೆ ಬನ್ನಿ ಕೊಡ್ತೀನಿ ಅಲ್ಲಿ ಹಂಗೆ.
ಸವಾಸ ಬೇಡ ಮಾರ, ಕಳಲೆ ಅಲ್ಲಿ ಅವ್ರು ಇರ್ತಾರಲ್ಲ ರಕ್ತ ಇರೋರು.
ಯಾರ್ ಜಿಗಣೆ?
ಹೌದು.
ಜಿಗಣೆ ಔಷಧಿ ನಮ್ಮ ಹತ್ರ ಇಲ್ಲ ಮಾರ್ರೆ.
ಅದೆಂತ ಔಷಧಿ ಮಾರ್ರೆ?
ಅದು ನಶ ಉಂಟಲ್ಲ, ನಶ ಹೋಗಿ ಹಾಕ್ತಾರಲ್ಲ ಅದು ಮಾರ್ರೆ.
ಓ, ನಶೆ ಒಳ್ಳೇದೆ, ಆದ್ರೆ ಒಳ್ಳೆ ನಶೆ ಇರ್ಬೇಕು ಅನ್ಸುತ್ತೆ.
ನಶ ಅಂದ್ರೆ ಆ ನಶ ಇಲ್ಲ, ಎಣ್ಣೆ ಅದು ಗೊತ್ತಾ, ಪಾಮ್ ಆಯಿಲ್.
ಅದ ನಾನು ಎಣ್ಣೆ ಬೇರೆ ಅನ್ಕೊಂಡೆ ಮಾರ್ರೆ.
ಇಲ್ಲ ಇಲ್ಲ, ನಿಮ್ಮ ಮಧ್ಯಾಹ್ನ ಮೇಲೆ ಬರೋದಾದ್ರೆ ಬನ್ನಿ, ಒಂಚೂರು ಅಪ್ಪ ಒಂಚೂರು ಕೆಲಸ ಉಂಟು ಹಿರಬರಲ್ಲಿ, ಅಪ್ಪ ಮುಗಿಸ್ಕೊಂಡು ಸೀದಾ ಬರ್ತೀನಿ ನಾನು, ಆಯ್ತಾ?
ಹೌದಾ?
ಹಾ.
ಸರಿ ಸರಿ, ಆಯ್ತು, ಸಿಗುವ.
ಮತ್ತೆ ಇನ್ನೇನು ಸಮಾಚಾರ?
ಸಮಾಚಾರ ಹೇಳ್ಬೇಕು. ಅಲ್ಲ ಮಾರ್ರೆ, ನನಗೊಂದು ಹೇಗೂ ಹೇಳಿದ್ರು ನಶೆ ನಿಶೆ ಅಂತ, ಹಾಗೆ ಅಂತ ಅದಾಗಿ ಮಾಹಿತಿ ಕೊಡಿ ಮಾರ್ರೆ, ನಮ್ ಕಂಟೆಂಟ್ ಆಗ್ತದೆ ಅದ್ರಲ್ಲಿ.
ಯಾವ್ದು ನಶೆದು ಇದು?
ಹೌದು, ನಮ್ಮ ಶಕ್ತಿ ಮದ್ದು.
ಶಕ್ತಿ ಮದ್ದು ಅದು ಲಂಬದಾರನಿಗೆ ಮತ್ತೆ ಮಂಡರಾಯಗೆ ಡಿಂಗ, ಮೇನ್ ಡಿಂಗನಿಗೆಲ್ಲ ನಾವೇ ಕೊಟ್ಟಿದ್ದು.
ಓ, ಅಂದ್ರೆ ಅವ್ರು ಕಾಡಲ್ಲಿ ಇದ್ದಿದ್ದಲ್ಲ ಹಂಗೆ.
ಅವನಿಗೆ ಡಿಂಗಿಗೆ ಶಕ್ತಿ ಮದ್ದು ಇದು ಪೌಡರ್ ಎಲ್ಲ ಎಸಿತಿದ್ರಲ್ಲ, ಈ ನಶೆನೇ ಎಸಿತಿದ್ದು ಅದು.
ಸವಾಸ ಅಲ್ಲ ಮಾರ್ರೆ.
ಕೆಳಗೆ ನಶೆ ಎಸ್ದ ಕೂಡಲೇ ಏನಿಲ್ಲ, ಘಾಟ್ ಅಂದ್ರೆ ಘಾಟು.
ಓ, ಹಂಗೆ ಹಾಗೆ ಆದ್ರೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಮಲೆನಾಡಿಗೆ ಈ ಟ್ರೆಕ್ಕಿಂಗ್ ಎಲ್ಲ ಬರ್ತಾರಲ್ಲ, ಅವರಿಗೆಲ್ಲ ಒಳ್ಳೆ ಯೂಸ್ ಆಗ್ತದೆ.
ಹಾ ಹಾ ಹಾ
ಸ್ವಲ್ಪ ಗಲೀಜ್ ಅನ್ಸ್ಬೋದು ಅವರಿಗೆ, ಅಂದ್ರೆ ಈ ನಶೆ ಎಣ್ಣೆ ಎಲ್ಲ ಒಂಥರ ಅಲ್ಲ, ಅಂಟುತ್ತೆ ಹಂಗೆ ಹಿಂಗೆ ಅಂತ.
ಹಾ. ಹೌದು ಹೌದು.
ಆದ್ರೆ ಬೆಸ್ಟ್ ನಿಮ್ಗೆ ಈ ಕಡೆ ಲಿಂಬೆ ಹುಳಿ ಅದೆಲ್ಲ ಹಾಕ್ತಾರೆ, ಅದು ಮಳೆಗೆಲ್ಲ ತೊಳೆದೋಗ್ತದೆ ರೀ, ನಿಲ್ಲಲ್ಲ.
ಎಣ್ಣೆ ಹಾಕಿದ್ರೆ ಸ್ವಲ್ಪ
ಎಣ್ಣೆ ಹಾಕಿದ್ರೆ ಸ್ವಲ್ಪ ಅದ್ರ ಜಿಡ್ಡೆಲ್ಲ ಇರುತ್ತಲ್ಲ, ಅವಾಗ ಸ್ವಲ್ಪ ಎಲ್ಲ ಒಂದೊಂದು ಪಾಸ್ ಆಗ್ಬೋದು ಅಷ್ಟೇ.
ಹಾಗೆ.
ಗಂಬೂಟ್ ಮೇಲೆ ಹಿಂಗ್ ಹಚ್ಕೊಂಡ್ರೆ, ಅಥವಾ ನಾನು ತೋರಿಸ್ತೀನಿ ನಿಮ್ಗೆ, ನಾಳೆ ಬನ್ನಿ ಅಲ್ಲಿ ಮನೆ ಹತ್ರ ತೋರಿಸ್ತೀನಿ ನಿಮ್ಗೆ ಹೆಂಗೆ ಅದ್ರದ್ದು ಮಾಹಿತಿ ಎಲ್ಲ.
ಸವಾಸ ಬರಲ್ಲ. ಬೇಡ ಬೇಡ, ನೀವೇ ಅದನ್ನ ಮಾಡ್ಕೊಂಡು ಅದೊಂದು ವಿಡಿಯೋ ನನಗೆ ನೋಡ ಹಾಕಿ ನೀವು, ಆಗಲ್ವಾ? ಒಂದು ಇನ್ಫಾರ್ಮೇಶನ್ ಕೊಡಿ, ನಮ್ಮ ವೀಕ್ಷಕರಿಗೆ ಹೆಲ್ಪ್ ಆಗ್ತದೆ.
ಸರಿ, ಸರಿ. ಸರಿ ಸರಿ, ಬರಲಾ?
ಸರಿ ಸರಿ.
ಬನ್ನಿ ಬನ್ನಿ, ರಪಕ್ಕಂತ ಒಂದು ಕಳಲೆ ಕಡ್ಕೊಂಬರೋಣ. ಈ ತೋಟದಲ್ಲಿ ಮಾರೆ ಇವ್ರ ಕಂಟೆಂಟ್ ದಿವಸದಿಂದ ನಂಗೆ ಬರ್ಕತ್ತಿಲ್ಲ ಮಾರೆ. ಮತ್ತೆ ಈ ತೋಟದಾಗೆಲ್ಲ ಓಡಾಡ್ತೀವಿ ಸ್ವಲ್ಪ ಜಾಗ್ರತೆ ಮಾರೆ, ಹಾವು ಚೇಳೆಲ್ಲ ಇರ್ತವೆ, ಸ್ವಲ್ಪ ಕೈ ಕಾಲಡಿ ನೋಡ್ಕೊಂಡು ಓಡಾಡಿ. ನೋಡಿ ಈಗ ಮೇನ್ ಮ್ಯಾಟಿಗೆ ಬರೋಣ. ಈಗ ಏನ್ ತೋರಿಸ್ತೀನಿ ಬಿದ್ರು, ಇದು ಹೆಬ್ಬಿದ್ರು ಅಂತೇಳಿ, ಒಳ್ಳೆ ಒರಿಜಿನಲ್ ಬಿದ್ರು ಇದು. ಮತ್ತೆ ಈ ಬಿದ್ರಿಂದ ಮಾರ್ರೆ ಕುಕ್ಕೆ ಮರ ಮತ್ತೆ ಸಾರಣಿಗೆ ಇದೆಲ್ಲ ಮಾಡ್ತಾರೆ, ಅಂದ್ರೆ ಬಿದ್ರಲ್ಲೇ ಮಾಡೋದು. ನಮ್ ಕಡೆ ಎಲ್ಲ ಮಾಡ್ತಾರೆ, ನಮ್ಮ ಅಜ್ಜ ಒಬ್ರು ಮಾಡ್ತಾರೆ. ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ ಇದನ್ನ. ನಮ್ ಕಡೆ ಎಲ್ಲ ಆ ವಸ್ತುಗಳಿದಾವೆ, ಮತ್ತೆ ಕೆಲವು ಮನೇಲೆಲ್ಲ ಅದೇ ಇರೋದು. ನೋಡೋಣ, ಇದರಲ್ಲಿ ಬಿದ್ರಲ್ಲಿ ಕಳಲೆಗಳೆಲ್ಲ ಉಂಟಾ ನೋಡೋಣ ಬನ್ನಿ. ಯಾರೋ ಕೊಡ್ದಂಗ್ ಉಂಟು ಆಲ್ರೆಡಿ, ಯಾರೋ ಬಂದು ನುಗ್ಗ್ಯಾರ ಮಾರ್ರೆ ತೋಟಕ್ಕೆ. ಮತ್ತೆ ಈ ಬಿದ್ರಲ್ಲಿ ಒಂದ್ ಎರಡ್ ಮೂರ್ ಟೈಪ್ ಎಲ್ಲ ಉಂಟು ಮಾರ್ರೆ, ಹೆಬ್ಬಿದ್ರು, ಕಿರಿಬಿದ್ರು. ಮತ್ತೆ ಈ ಬಿದ್ರಲ್ಲಿ ಭಯಂಕರ ಮುಳ್ಳು ಮಾರ್ರೆ. ಇನ್ನೊಂದು ಬಣ್ಣದ ಬಿದ್ರು ಅಂತ ಬರ್ತದೆ ಅರ್ಶಿನದ್ದು, ಅದ್ರಲ್ಲೆಲ್ಲ ಅಷ್ಟೊಂದು ಮುಳ್ಳಿರಲ್ಲ, ಅದ್ರಲ್ಲಿ ಮುಳ್ಳೇ ಇರಲ್ಲ. ಇದ್ರಲ್ಲಿ ಭಯಂಕರ ಮುಳ್ಳು ಮಾರ್ರೆ, ಸ್ವಲ್ಪ ಜಾಗ್ರತೆ ಕೈ ಹಾಕ್ಬೇಕು ನೋಡಿ. ಇಲ್ಲೊಂದು ಕಳಲೆ ಇತ್ತು, ಯಾರೋ ಮೊದ್ಲೇ ಬಂದು ಕೊಡ್ದಾರೆ ಮಾರ್ರೆ. ನೋಡಿ ಇಲ್ಲಿ, ನೋಡಿ ನೋಡಿ, ಇದು ಕಳಲೆ ಏನ್ ಗೊತ್ತಾ, ಬುಡದಿಂದನೇ ಬಿಟ್ಬಿಡುತ್ತೆ. ಕಡಿಯೋಕ್ಕಿಂತ ಮುಂಚೆ ತೋರಿಸಿದ್ನಲ್ಲ, ಅದಕ್ಕಿಂತ ಮುಂಚೆನೆ ಬಿಡುತ್ತೆ. ಸ್ವಲ್ಪ ಮೇಲೆ ಚೂಪ್ ಚೂಪ್ ಇರುತ್ತೆ, ಅವಾಗಲೇ ಕಡ್ಕೊಂಡ್ಬಿಡ್ಬೇಕು ನಾವು, ಇಲ್ಲಾಂದ್ರೆ ಅದು ಬೆಳೆದ್ಮೇಲೆ ನಿಮ್ಗೆ ಸಾಂಬಾರಿಗೆಲ್ಲ ಯೂಸ್ ಆಗಲ್ಲ. ನೋಡೋಣ, ಚೂರು ಚೂರು ಮೇಲ್ ಮೇಲೆ ಹೋಗೋಣ, ಇಲ್ಲಿ ಸಿಗ್ಬೋದು ನೋಡಿ. ಅಲ್ಲೊಂದುಂಟು, ಅಲ್ಲೊಂದು ಯಾರೋ ಕಡ್ದಿದ್ದಾರೆ ನೋಡಿ, ಒಂದು ಸ್ವಲ್ಪ ದೊಡ್ಡದುಂಟು ಮಾರ್ರೆ. ಅದನ್ನೇ ಕಡ್ದು ತಿಂತೆ ಆಗಿರಲ್ಲ ಮಾರ್ರೆ ಅವ್ರು, ಅದಕ್ಕೆ ರಾವಡಿಯ ನೋಡಿ. ನಮ್ಗೆ ಅನುಪಸ್ಥಿತಿಯಲ್ಲಿ ಬಂದು ಕಡ್ದಾರೆ ಅಂದ್ರೆ ಅವರಿಗೆ ಸೂಕ್ತ ಕ್ರಮ ಕೈಗೊಳ್ಬೇಕು. ನೋಡೋಣ, ಇರ್ಲಿ, ಸೂಕ್ತ ಕ್ರಮ ಎಲ್ಲ ಯಾಕೆ ನಮ್ಮರೆಲ್ಲ.
ಅದ್ರಲ್ಲಿ ಇದ್ರೂ ಇರ್ಬೋದು ಕಳಲೆ. ಅಲ್ಲಿ ಹೋಗಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಕಷ್ಟ ಆಗ್ತದೆ. ಅಣ್ಣ, ಚೂರು ಬಾರ, ಒಂದು ಕಳಲೆ ದೊಡ್ಡದೊಂದು ಕಡಿಯೋಣ. ಜೋರ ಕರಿಯೋದು ಬರು ಬೈದಿದ್ರಲ್ಲ ನಿನ್ನೆ ವೀಡಿಯೋ, ನನ್ನ ಯಾಕೆ ಗೋಲ್ ಬರ್ತೀರಿ ಮಾರೆ ಅಂತ. ಆ ಆ ಕಳಲೆ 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 ಬಾಯ್ಸ್, ಕಳಲೆ ಬಾಯ್ಸ್, ಹೋಗೋ ಅಲ್ಲಿ. ಏಯ್, ಅದು ಹೌದಲ್ಲೇನಾ? ಎಲ್ಲಿ? ಅಲ್ಲೆಲ್ಲ ನೋಡಿದೆ ಮಾರ್ರೆ, ಬಿಡಲಿ ಹೋಲಿ. ಇದನ್ನ ಆಲ್ರೆಡಿ ಯಾರೋ ಕರೆದಿದ್ದಾರೆ. ನೀವು ಹತ್ರ ಹೋಗಿ ತೋರ್ಸ್ಬೇಕಂದ್ರೆ ನೋಡಿ, ಇದೆ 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 ಕಳಲೆ. ಇದು ಸ್ವಲ್ಪ ಬೆಳೆದ ಮೇಲೆ ನಿಮ್ಗೆ ತಿನ್ನಕ್ಕೆ ಯೂಸ್ ಆಗಲ್ಲ. ಇಲ್ಲ, ಇದು ತುದಿ ಚೂಪಿರುತ್ತೆ, ಆವಾಗಲೇ ಕಡ್ಕೊಂಡ್ಬಿಡ್ಬೇಕು ನಾವು. ಕಳಲೆ ತಿನ್ನೋರು ಸ್ವಲ್ಪ ಜಾಗ್ರತೆ, ಕ್ಲೀನ್ ಮಾಡಿ ತಗೊಂಡೋಗಿ. ಯಾಕಂದ್ರೆ ಅದು ನೋಡಿ, ಇಲ್ಲಿ ತೋರಿಸ್ತೀನಿ. ಅಲ್ಲಿ ಮೇಲ್ಗಡೆ ಹೆಂಗಿದೆ.
ಗೊಣ್ಣೆ ಹುಳ.
ಬಸವನ ಹುಳ ಅಂತಾರೆ. ಅಪ್ಪಟ ಮಲೆನಾಡು ಭಾಷೆಯಲ್ಲಿ ಸೂಳೆ ಹುಳ ಅಂತಾರೆ. ಸೂಳೆ ಹುಳ. ನಾನು ಆ ಪದ ಯೂಸ್ ಮಾಡಬಾರ್ದು ಅಂತ ಅನ್ಕೊಂತೀನಿ, ಆಯ್ತಾ? ಏನು ಮಾಡೋಕ್ಕಾಗಲ್ಲ, ನಾನು ಪಕ್ಕ ಪಕ್ಕ ದೇಸಿ. ನಂಗೆ ಐದು ಭಾಷೆ ಅರ್ಥ ಆಗುತ್ತೆ, ಐದು ಆರು ಭಾಷೆ ಅರ್ಥ ಆಗುತ್ತೆ. ಒಂದು ನಾಲ್ಕು ಭಾಷೆ ಮಾತನಾಡಬಲ್ಲೆ. ಹಿಂದಿ, ಇಂಗ್ಲೀಷು ಸ್ವಲ್ಪ. ಇಂಗ್ಲೀಷು ಮೊದಲು ಭಯಂಕರ ಇಂಗ್ಲೀಷ್ ನಂದು. ಒಂದು 6-7 ಗಂಟೆ ಮೇಲೆ ನಮ್ಮನ್ನ ಯಾರು ಮಾತಾಡ್ಸಂಗಿಲ್ಲ, ಫುಲ್ ಇಂಗ್ಲೀಷು. ಹಿಂಗೆಲ್ಲ ಪೆದಮ್ ಅಂತಲ್ಲ, ಇಂಗ್ಲೀಷ್ ಇಂಗ್ಲೀಷ್ ಮಾತಾಡ್ತೀವಪ್ಪ, ಏನು ತೊಂದರೆ ಇಲ್ಲ. ಸಖತ್ ಬೇಜಾರಾಗ್ತುಂಟು ಮಾಡಿ. ನಿಮ್ಗೊಂದು ಕಳಲೆ ತೋರ್ಸೋಣ ಅಂದ್ರೆ ನನ್ನ ಹಣೆ ಬರಕ್ಕಾಗ್ತಿಲ್ಲಲ್ಲ. ಒಂದೇ ಒಂದು ಕಳಲೆ ಇಲ್ಲ, ಎಲ್ಲ ಕಡ್ದಿದ್ದಾರೆ ಮಾರ್ರೆ. ಒಂದು ಕಳಲೆ ಸಿಕ್ಕಿದ್ರೆ ಸಾಕಿತ್ತು, ಒಂದೇ ಒಂದು ಇಷ್ಟು ಸಿಕ್ಕಿದ್ರೆ ಸಾಕಿತ್ತು. ಹಾಂ ಹಾಂ ಉಂಟು. ನಿಮ್ಮ ನಿಮ್ಮ ಪುಣ್ಯನೋ ನನ್ನ ಪುಣ್ಯನೋ, ಒಂದು ಕಳಲೆ ಉಂಟು ಗುರು. ಭಾರಿ ಖುಷಿ ಆಗ್ತದೆ. ತೋರಿಸ್ತೀನಿ, ಕಡ್ದು ತೋರಿಸ್ತೀನಿ ನಿಮಗೆ.
ನೋಡಿ, ಮಲೆನಾಡಲ್ಲಿ ಕಳಲೆ ಉಪ್ಪಿನಕಾಯಿ ಅಂದ್ರೆ ಬೆಸ್ಟ್ ಗುರು ಇದು. ಕಡ್ದು ತಗೊಂಡೋಗಿ 3 ಸಲ ನೆನೆಸಿ ಏನಿಲ್ಲ, ಒಂದು ಉಪ್ಪಿನಕಾಯಿ ಹಾಕಿಬಿಟ್ರೆ ಹೆಚ್ಚಿ.
ನೋಡಿ, ಇದೇ ಕಳಲೆ. ಇನ್ನೇನು ಕತ್ತಿ ತೋರಿಸ್ತೀನಿ. ಇದು ಈ ಕಳಲೆ ನಿಮ್ಗೆ ಬೆಸ್ಟು, ಬಿದಿರು ಕಳಲೆ. ಬಿದ್ರೆಲ್ಲ ಕಡ್ದು ಹಾಳು ಮಾಡಬೇಡಿ. ನೀವು ಕಳಲೆ ಏನು ಕಳಲೆ ಇದೆಯಾ ಅದನ್ನ ಕಡ್ಕೊಂಡು ಸುಮ್ಮನೆ ಹೋಗಿ. ಯಾಕಂದರೆ ಬಿದಿರು ಈಗ ಭಾರಿ ಕಡಿಮೆ ಆಗ್ಬಿಟ್ಟೈತೆ ಮಲೆನಾಡಲ್ಲಿ. ಕಡಿಮೆ ಅಂದರೆ ಕಡಿಮೆ. ತೋರಿಸ್ತೀನಿ ನಿಮಗೆ ಚೂರು, ನಾನು ಕರ್ಕೊಂಬರ್ತೀನಿ ಹೋಗಿ, ನೋಡ್ತಾ ಇರಿ. ಮೊಬೈಲ್ ಮೇಲೆ ಬೀಳಬಹುದು ಮುಳ್ಳೆಲ್ಲ. 40,000 ರೂಪಾಯಿ ಕೊಟ್ಟಿನಿ ಮಾರ್ರೆ ಮೊಬೈಲಿಗೆ. ಜಸ್ಟ್ ಫಾರ್ ಅಗತ್ಯ ಇರಲಿಲ್ಲ 40,000 ಕೊಡೋದು, ಬಟ್ ನನಗೆ ಒಂದು ಆಸೆ ಇತ್ತು. ಯಾಕಂದ್ರೆ ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ಅಕೌಂಟ್ ಮಾಡಿದ್ದು ಫಸ್ಟಿಗೆ. ಅಲ್ಲ ಅಕೌಂಟ್ ಮಾಡಿದವರು ಏನೋ ಕವನ ಕವಿತೆ ಅಂತ ಸುಮ್ಮನೆ ನಮಗೆ ಸ್ಲೈ ಲೋಟೆಲ್ಲ ಗೀಚ್ಕೊಂಡಿದ್ದು. ಬರ್ತಾ ಬರ್ತಾ ಒಂದು ಸಣ್ಣ ಆಸೆ ಹುಟ್ಟಿತು, ಏನಾದರೂ ಮಾಡೋಣ, ಏನಾದರೂ ತೋರ್ಸೋಣ ಅಂತ.
ಏನೋ ಸ್ಟ್ಯಾಂಡರ್ಡ್ ಅಂತಲ್ಲ, ತೋರ್ಸೋಣ, ಹಳ್ಳಿದೆಲ್ಲ ತೋರ್ಸೋಣ. ಇಲ್ಲ ಗುರು, ಇದು ಸ್ವಲ್ಪ ಬಿದ್ರಾಗ್ಬಿಟ್ಟಿದೆ. ಕಳಲೆ ಎಲ್ಲಿ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ. ಓಕೆ ಅಣ್ಣ, ಇಲ್ಲೇ ವಿಡಿಯೋ ಮಾಡ್ಬೇಕಣ್ಣ, ಜಾಗ್ರತೆ ಕಾಲು.
ಇವ ಸರಿ ಬೈತಾನೆ ಮಾರೆ.
ಕಳಲೆ ಎಲ್ಲಿ ಬರುತ್ತಂದ್ರೆ ನೋಡಿ, ಈ ಭಾಗ ಇದು ಗಟ್ಟಿಯಾಗಿದೆ, ಇದು ಕಳಲೆಗೆ ಯೂಸ್ ಆಗಲ್ಲ. ನೋಡಿ, ಇದು ಏನಾದ್ರು ತುದಿ ಭಾಗದಲ್ಲಿ ಇರ್ಬೋದು ಕಳಲೆ. ಅಪ್ಪು ಕರ್ಕೊಂಬ ಅಲ್ಲೆಲ್ಲ ಇರ್ಬೋದಂತೂ. ಇಲ್ಲಿ ನೋಡಿದ್ರೆ ಸಿಗ್ತಾನೆ ಇಲ್ಲ ಗುರು. ಕಳಲೆ ಕಳಲೆ. ಬೆಂಗಳೂರು ಸಾಕರ್ ಮಾಲೀಕ ಮುಜೆ ಅಂದರ್ ಬುಲಾಯ, ದರ್ವಾಜ ಲಗಾಯ. ತಿಣಂಗ ಮಣಂಗ ಟಿಶ್ಯೂ. ನೋಡಿ, ಇದೇ ಕಳಲೆ. ಈ ಪಾರ್ಟ್ನ ಸಾಂಬಾರಿಗೆ ಹಾಕ್ಬೋದು. ನೋಡಿ, ಇಲ್ಲೇನಿಲ್ಲ ಮಾರ್ಕ್ ನೋಡಿ, ತೋರಿಸ್ತೀನಿ ನೋಡಿ. ಈ ಮಾರ್ಕ್ ಏನಿದೆ, ಈ ಮಾರ್ಕು, ಈ ಮಾರ್ಕ್ವರೆಗೆ ನಾವು ಸಾಂಬಾರಿಗೆ ಹಾಕ್ಬೋದು ಕಳಲೆನ. ನಿಮ್ಗೆ ಗ್ರೀನ್ ಏನ್ ಕಾಣ್ತಿದೆ ನೋಡಿ ಇಲ್ಲಿ, ನೋಡಿ ಇಲ್ಲಿ ಗ್ರೀನ್ ಏನ್ ಕಾಣ್ತಿದೆ, ಅದು ಕ್ಲೀನ್ ಕಾಣ್ತದಲ್ಲ. ಈ ಪಾರ್ಟು ಸಾಂಬಾರಿಗೆ, ಈ ಪಾರ್ಟ್ ಏನಂತ ಇದನ್ನ ಉಪ್ಪಿನಕಾಯಿ ಎಲ್ಲ ಹಾಕ್ತಾರೆ, ಇದು ಉಪ್ಪಿನಕಾಯಿಗೆಲ್ಲ ಹಾಕ್ತಾರೆ. ಇಲ್ಲಿವರೆಗೆ ಮ್ಯಾಕ್ಸಿಮಮ್ ಇದು ಗಟ್ಟಿ ಆಗಬಾರ್ದು, ಗಟ್ಟಿ ಇದ್ರೆ ಏನಕ್ಕೂ ಯೂಸ್ ಆಗಲ್ಲ. ದನ ಕರು ಇದಲ್ಲೆಲ್ಲ ಕಳಲೆ ಇಡಬಾರ್ದು, ಮಲೆನಾಡಲ್ಲಿ ಯಾರು ಇಡಲ್ಲ. ನೀವು ತಗೊಂಡಾಗ ಹಂಗೆ ನೀವು ಕೂಡಲೇ ಸಾರು ಮಾಡೋಕ್ಕಾಗಲ್ಲ, ಒಂದೆರಡು ದಿನ ನೆನೆಸಿಡ್ಬೇಕು ನೀರಲ್ಲಿ, ಆಮೇಲೆ ಮಾಡ್ಬೋದು. ಇವಾಗ ಹಂಗೆ ತಿಂದರೆ ನನಗೂ ಸ್ವಲ್ಪ ತಲೆಗೆಲ್ಲ ತಿರುಗ್ಬೋದು, ನಾನು ತಿನ್ನಲ್ಲ, ಬದುಕ್ಬೇಕು ನಾನು ಸ್ವಲ್ಪ ದಿನ. ನೋಡಿ, ಇದೇನುಂಟು, ಇದು ಸಾಂಬಾರಿಗೆ ಹಾಕ್ಬೋದು, ಮೆತ್ತಗಿರೋದು, ಮೆತ್ತಗಿರೋ ಪಾರ್ಟ್ನ ಸಾಂಬಾರಿಗೆ. ಇದಿಷ್ಟು ಯೂಸ್ ಆಗುತ್ತೆ, ಜಾಸ್ತಿ ಸಿಕ್ಕಿಲ್ಲ ನನಗೆ, ಸಿಗಲ್ಲ ಅನ್ಸುತ್ತೆ.
ಅಪ್ಪ, ಇದು ಬಣ್ಣದ ಬಿದ್ರಲ್ಲೇನಾ?
ಹಾ ಹೌದು, ಇದರಲ್ಲೇ
ಇದ್ರ ಬಿದಿರು ಮೋಟ್ರ್ ಎಲ್ಲ ಮಾಡ್ತಾರಲ್ಲ, ಬಿದಿರು ಮೋಟ್ರಿಗೆ ಮೇಯ್ನ್ ಇದು.
ಇದು ಮೋಟ್ರಿಗೆ ನಂಬರ್ 1.
ನಾಲ್ಕು ಜನ ಹೆಗಲ್ ಕೊಟ್ರೆ ಸೀದಾ ಸುಡುಗಾಡಿಗೆ ಅಲ್ಲ.
ಸುಡುಗಾಡಿ ಸುಲಭ ವಿಧಾನ.
ಇದ್ರಾಗ ಬೇರೆ ಎಂತ ಮಾಡ್ತಾರಲ್ಲ?
ಮೂಡಿಗೆರೆ ಸೈಡ್ ಎಲ್ಲ ಮಾರ್ತಾ ಇರ್ತಾರಲ್ಲ.
ಏಣಿ, ಈ ಏಣಿಗಿಂತ ಅದು ಗಟ್ಟಿ ಅಲ್ಲ, ನಾನು ಫಸ್ಟಿಗೆ ತೋರಿಸ್ತೀನಲ್ಲ.
ಹಿಂಗೆ ಮಲೆನಾಡಲ್ಲಿ ತೋರ್ಸಕ್ಕೆ ಸುಮಾರು ಉಂಟು, ನಾನು ತೋರಿಸ್ತೀನಿ. ಎಷ್ಟೇ ಜೀವನದಲ್ಲಿ ಗಟ್ಟಿದ್ರೆ ಗ್ಯಾರಂಟಿ ಬಿಡಲ್ಲ. ಎಲ್ಲಿವರೆಗೂ ಯೂಟ್ಯೂಬ್ ಇರ್ತದೆ, ಎಲ್ಲಿವರೆಗೂ ನಾನು ಇರ್ತೀನಿ, ಅಲ್ಲಿವರೆಗೂ ವೀಡಿಯೋ ಹಾಕ್ತಾನೆ ಇರ್ತೀನಿ. ಯೂಸ್ ಆಗಲಿ ಆಗದೇ ಇರಲಿ. ಇದು ಕಳಲೆ ಆಯ್ತಾ? ಇನ್ನು ಏಡಿ ಹಿಡಿತಾರಲ್ಲ, ಏಡಿ ಹಿಡಿಯೋಕ್ಕೆ ಒರ್ಲೆ ಕೊಟ್ಟೆ ಅಂತ ಒಂದು ಉಂಟು, ಅದು ನಿಮ್ಗೆ ನಾನು ತೋರಿಸ್ತೇ ಬಿಡಲ್ಲ, ಪಕ್ಕ ತೋರಿಸ್ತೀನಿ. ಗೆದ್ಲೆ ಇದು ಒರ್ಲೆ ಕೊಟ್ಟೆ, ಮೂಳೆ ಎಳಬು, ಇದನ್ನೆಲ್ಲ ಗ್ಯಾರಂಟಿ ಬಿಡಲ್ಲ, ನಾನು ತೋರಿಸೇ ತೋರಿಸ್ತೀನಿ ನಿಮ್ಗೆ ಆಯ್ತಾ. ಮಲೆನಾಡಿನ ಪ್ರತಿಯೊಂದು ಆಗದೇ ಇದ್ರು ಒಂದೊಂದು ಕಾಲು ಭಾಗ ತೋರ್ಸೋಣ. ಸರಿ, ವಾಟೆ.
ನೋಡಿ, ಇದ್ರಲ್ಲೂ ಕಳಲೆ ಆಗ್ತದೆ, ಇದನ್ನು ತಿಂತಾರಪ್ಪ.
ಇದು ವಾಟೆ, ಇದು ಬಿದ್ರಲ್ಲೇ ಸಣ್ಣ ಜಾತಿ ವಾಟೆ.
ವಾಟೆ ಏನಕ್ಕೆ ಯೂಸ್ ಆಗುತ್ತೆ ಅಂದ್ರೆ, ವಾಟೆಯಲ್ಲಿ ಚಟ್ನಿ ಗಿಟ್ಟಿ ಎಲ್ಲ ಮಾಡ್ತಾರೆ. ಎಲ್ಲ ತೋರಿಸ್ತೀನಿ ನಿಮಗೆ ನಾನು. ವಾಟೆ ಕಳಲೆ ತಿಂತಾರೇನಾ? ತಿಂತಾರೆ.
ಹೋಗೋಣ ಸೀದಾ ಮನೆಗೆ. ನೋಡಿ, ಇಡೀ ತೋಟ ಎಲ್ಲ ಬಲಿ ಬಂದು ಇಲ್ಲೇ ನೋಡಿ, ನಾವು ಆವಾಗ ಬಂದಲ್ಲೇ ಒಂದಿತ್ತು ನೋಡಿ, ಅಣ್ಣ ಕಡ್ಕೊಂಡ್ ಬರ್ತದಾನೆ. ಆದ್ರೆ ಇತ್ತೀಚೆಗೆ ಎಂತದೋ ಕಟ್ಟೆ ಬಂತಂತೆ. ಇತ್ತೀಚೆಗೆಲ್ಲ ಒಂದು 60 ವರ್ಷ ಹಿಂದೆನೆ ಬಂದಿತ್ತಂತೆ. ಅದ್ರ ಮೇಲೆ ಕಳಲೆ ಸ್ವಲ್ಪ ಕಡಿಮೆ, ಕಳಲೆ ಕಡಿಮೆ, ಬಿದಿರು ಕಡಿಮೆ, ಎಲ್ಲ ಸ್ವಲ್ಪ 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 ಆಗಿತ್ತು. ನೋಡಿ, ಬಿದ್ರೆಲ್ಲ ಜಾಸ್ತಿ ಹಾಳು ಮಾಡಬೇಡಿ. ಕಳಲೆ ಬೇಕಾದ್ರೆ ಸ್ವಲ್ಪ ಕಡ್ಕೊಂಡು ಹೋಗಿ, ಬೇಡ ಅನ್ನಲ್ಲ. ಬಿದಿರು ಮಾತ್ರ ವೇಸ್ಟ್ ಮಾಡಬೇಡಿ, ಯಾಕಂದ್ರೆ ಹೆಣ ಹೊರಕ್ಕೆಲ್ಲ ಬಿದಿರು ಮೋಟ್ರ್ ಇದ್ರಲ್ಲೇ ಮಾಡೋದು. ಚಟ್ಟ ಕಟ್ಟಿ ಪುರ್ಸೊತ್ ಕೊಡೋಕಿಲ್ಲ, ನಾಲ್ಕು ಜನ ಹಗಲು ಕೊಟ್ಟು ಹೊತ್ಕೊಂಡು ಹೋಗದೆ. ನೋಡಿ, ಸರಿ ಕೇಳಿಸ್ಕೊಳ್ಳಿ, ಇದು ಸಾಂಬಾರಿಗೆ, ಇದು ಉಪ್ಪಿನಕಾಯಿಗೆ. ಇಲ್ಲಿವರೆಗೂ ಉಪ್ಪಿನಕಾಯಿ ಹಾಕ್ಬೋದು. ಬರೀ ಉಪ್ಪಿನಕಾಯಿ ಅಲ್ಲ ಮಾರ್ರೆ, ನಮ್ಮ ಕಡೆ ಕಡಲೆ ಗಿಡ್ಲೆ ಎಲ್ಲ ಹಾಕೊಂಡು ಒಳ್ಳೆ ಪಲ್ಯ ಮಾಡ್ತಾರೆ, ಅದಂತೂ ಭಾರಿ ಚೆನ್ನಾಗಿರ್ತದೆ. ಮತ್ತೆ ಸುಮಾರೆಲ್ಲ ಐಟಮ್ ಮಾಡ್ತಾರೆ, ಮನೇಲಿ ಹೋಗಿ ತೋರಿಸ್ತೀನಿ ಅಜ್ಜಿ ಏನಾದ್ರು ಮಾಡಿದ್ರೆ. ಮತ್ತೆ ನಮ್ಮ ಅಜ್ಜಿ ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಾರೆ, ಅಜ್ಜಿ ಅಪ್ಪ. ಒಂಚೂರು ಬನ್ನಿ ನೋಡ್ಕೊಂಬರೋಣ. ನಮ್ಮ ಡೈನಮಿಕ್ ಹೀರೋ ದೇವರಾಜು, ಚೂರು ಬನ್ನಿ ಮಾತಾಡ್ಸೋಣ.
ಅಲ್ಲ ಕಣಪ್ಪ, ಕಳಲೆ ಈ ಟೈಮಿಗೆ ಮಾತ್ರ ಆಗುದಾ?
ಹ್ಮ್.
ಬೇಸಿಗೆಯಲ್ಲಿ?
ಆಗುದು. ಮಳೆಗಾಲದ ಮಾತ್ರ ಕಳಲೆ ಆಗುದು.
ಬೇಸಿಗೆಯಲ್ಲಿ ಎಂತ?
ಬೇಸಿಗೆಯಲ್ಲಿ ಕಳಲೆ ಆಗ್ತದೆ.
ಬೀಜ ಬಿದ್ದು ಹುಟ್ಟುತ್ತಾ, ಅದು ಎಂತ ಆಗುತ್ತಪ್ಪ?
ಎಂತದು? ಬಿದಿರು.
ಹ? ಬಿದಿರು.
ಬಿದಿರು ಬೀಜ ಬಿದ್ದು ಹುಟ್ಟುದು.
ಇವಾಗ ಬೇಸಿಗೆ ಟೈಮ್ ಬೀಳ್ತದಾ?
ಬೇಸಿಗೆಯಲ್ಲಿ ಅದಕ್ಕೆ ವರ್ಷಕ್ಕೆ 60 ವರ್ಷ ಒಂದ್ಸರಿ ಕಟ್ಟೆ ಮಾರ್ರೆ.
60 ವರ್ಷಕ್ಕೊಂದ್ಸಲ.
60 ವರ್ಷ ಕಟ್ಟೆ ಆಗಿ ಅದು ಉದುರಿ ಹುಟ್ಟುದು. ವಾಟೆ ಮತ್ತೆ ಬಿದಿರು.
ವಾಟೆನು ಅಷ್ಟೇ, ಬಿದಿರು ಅಷ್ಟೇ.
ಕಳಲೆ ಜಾಸ್ತಿ ತಿಂದ್ರೆ ಎಂತ ಆಗ್ತದೆ ಅಜ್ಜಿ? ಹ? ಉಷ್ಣ. ಸೊಂಟ ನೋವು ಶುರು ಆಗ್ತದಾ?
ಸ್ವಲ್ಪ ಶುರು ಆಗ್ತದೆ, ಉರಿ ಶುರು ಆಗ್ತದೆ. ಕೊಚ್ಚಿಟ್ಟು ಮೊದಲು ದಿವಸ ಮೂರು ಸಲ ತೊಳೆದು ಇಟ್ಟು ನಾಳೆ ಸಾರು ಮಾಡೋದು. 4 ದಿವಸ ಸಾರು.
4 ದಿವಸಕ್ಕೆ?
ಅದ್ರ ದಿವಸ ಎಲ್ಲ ಹೋಗ್ಬೇಕಲ್ಲ ಕೈಯ ಮಕ್ಕಳ.
ಅಲ್ಲ ಕಣ, ವಿಷ ಅಂದ್ರೆ ಎಂತ, ಸತ್ತೋಗ್ತದಾ?
ಸಾಯೋದಿಲ್ಲ. ಮತ್ತೆ ಅವತ್ತಿಂದ ಅವತ್ತಿ ತಿಂದ್ರೆ ಆಗುಲ್ಲ. ಹೋಗ್ತದೆ ಸ್ವಲ್ಪ.
ಹಾ?
ಮತ್ತೆ ಕಳಲೆ ತೊಳೆಯೋ ತಿಂದ್ರೆ ಸಂಕಟ ಬರ್ತದೆ.
ತಲೆ ತಿರ್ಗದಂಗೆ ಆಗ್ತದೆ.
ಹಾ, ಮತ್ತೆ ನಾನು ತಿಂದ್ರೆ ಸತ್ತೇ ಹೋಗ್ತದೆ.
ಮತ್ತಿದು ಎಂತಂದ್ರೆ ದನ ಕರುಗಳಲ್ಲಿ ತಿನ್ನಂಗಿಲ್ಲ. ತಿಂತಾವ ಅದು ಕಾಳು?
ಹೊರಗಡೆ ತಿನ್ಬೋದು.
ಮನೆ ಒಳಗೆ?
ಮನೆ ತೊಳೆದ ಮೇಲೆ ಇಸ ದನಿಗೆ. ಕಾಡ ಮುಟ್ಕೊಂಡು ತಿಂತಾವ.
ಕಾಡ ತಿಂದ್ರೆ ಎಂತ ಆಗಲ್ಲ. ಮನೆಗೆ ತಂದ್ಮೇಲೆ ತಿಂದ್ರೆ?
ಇಸ.
ಈ ಕತ್ತಿ ಪೆಟ್ಟೆಲ್ಲ ತಾಗ್ಮೇಲೆ ತಿನ್ಬಾರ್ದಲ್ಲ? ಮಾಡುವಾಗ ತರಂಗೆ ಇಲ್ಲ.
ಇಸದು.
ಮಳೆಗಾಲ ಮುಗಿಯೋ ತನಕ ಕಳಲೆ ಇರ್ತದ?
ಹಾ. ಗರಿ ಬತಂಕಟ್ಟು.
ಗೋರಿ ಹಬ್ಬದ ತನಕ.
ಮತ್ತೆ ಆಗ್ತದಲ್ಲ ಕೈದು.
ನೀನು ಎಷ್ಟು ಸರಿ ತಿಂತೀವಿ ಕಳಲೆ?
ನಾವು ಹುಟ್ಟದಲ್ಲಿ ತಿಂದಿನಿ.
ಅಲ್ಲ ಕಣ, ಈಗ ಈ ವರ್ಷದಾಗ?
ಈ ವರ್ಷ ಎರಡೇ ಸಲ ತಿಂದು.
ನಮ್ಮ ಅಜ್ಜಿ ಚೂರು ಪೆದಮ್ ಮಾರ್ರೆ, ನಂಗೆ ಆಪಿಡ್ದೆ ಇರುವುದೇ ಇಲ್ಲ ಅದು. ಆದ್ರೆ ನಾವಿಬ್ರು ಪ್ಯೂರ್ ಲವ್ ಬರ್ಡ್ಸ್.
ಬೇಕೆ ಕಳಲೆ.
ಕಳಲೆ ಇಲ್ಲಿ ಎಷ್ಟು ತರ ಬರ್ತದೆ ಹೇಳು?
ಕೆಂಪು ಬರ್ತದೆ, ಕಪ್ಪು ಬರ್ತದೆ. ಮತ್ತೆ ಬಣ್ಣದ ಬಿದಿರು ಅರಿಶಿನ. ನೀವು ದೋಟಿ ಮಾಡೋದು. ಮತ್ತೆ ಸದ್ಯದ ಇದು ನಮ್ಮೂರಾಗಿರೋದು.
ನಾವು ದೋಟಿಗೆ ತರ್ತೀವಲ್ಲ, ಅದ್ರ ಬಿದಿರು ಇಲ್ಲಲ್ಲ. ಇರ್ತದೆ, ಅದು ತಿನ್ನೋಕ್ಕಾಗಲ್ಲ.
ಅದೆಂತ ಶಾಣೆ ಬಿದಿರು ಅಂತದ್ದು. ಅದ್ರಾಗಿರ್ತದೆ ವಾಟೆ, ವಾಟೆ ಐತೆ.
ಈಗ ಕಳಲೆ ಯಾವ ಯಾವ ಬಿದಿರಿನ ಕಳಲೆ ತಿನ್ಬೋದಪ್ಪ?
ಅರ್ಶಿನ ಬಿದ್ರಿಂದ ಒಂದು.
ಹಾ.
ಸದರಿಂದ ಹಬ್ಬಿದ್ರ ಒಂದೇ ಹಾಕಿ ಅದೇ ಕರಿದಿದ್ರೆ ಆಗ್ತದೆ.
ಹಾ, ಅದ್ರ ತಿನ್ಬೋದು.
ಜಾಸ್ತಿ ಮತ್ತೆ ಎಲ್ಲ ತಿಂದ್ರು.
ವಾಟೆ ಕಳಲೆ.
ವಾಟಕಾಲ ತಿಂತಾರೆ.
ತಿಂತದೆ, ತಿನ್ಬೋದು. ದೊಡ್ಡ ಹೊಟ್ಟೆ, ಜೇನು ಹೊಟ್ಟೆ ಅಂತ ಇರ್ತದೆ.
ಈಗ ನಮ್ಮ ಈ ಕಡೆ ವಾಟಿಲ್ಲ.
ಹಾ.
ಕಲರ್ ಸಾಕು.
ದೊಡ್ಡ ದೊಡ್ಡ ಹೊಟ್ಟೆ ಇರ್ತಾವಲ್ಲ, ಅದ್ರ ಕಳಲೆ ಬರ್ತಾವ. ಅದು ಮೂರು ತಂದು ಸುಲಿದು ಮಾಡೋದು, ಕಳಲೆ ಮಾಡ್ತೀವಿ.
ಹಂಗೆ ಅಜ್ಜಿಗೂ ಅಪ್ಪಗೊಂದು ದೊಡ್ಡ thanks ಹೇಳ್ತಾ, ಮತ್ತೆ ಇಲ್ಲೇನು ಕಾಣ್ತಿದ್ವಿ ನಾವು ಇಬ್ರು ಅಣ್ಣ ತಮ್ಮ, ನಾವು ಬಾರಿ ಗೋಳು ಬಂದಿವಿ, ಹರಸಾಹಸ ಪಟ್ಟಿವಿ ಮಾರೆ, ನಮಗೂ ಒಂದು thanks ಹೇಳಿ. ಹಂಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ನಾನು, ಆಯ್ತಾ? ಬನ್ನಿ, ಸಂತು ಏನೋ ಹೇಳ್ಬೇಕಂತ ಕೇಳ್ಕೊಂಬರೋಣ.
ಸಂತು, ಹಂಗೆ ನಮ್ಮ ವಿಡಿಯೋನ ನೋಡ್ತಿರೋರಿಗೆ ಒಂದು thanks ಹೇಳ್ಬಿಡಿ.
ಹೌದು, ಯಾರೆಲ್ಲ ಇಲ್ಲಿ ತನಕ ನಮ್ಮ ವಿಡಿಯೋ ನೋಡಿ, ಶೇರ್ ಮಾಡಿ, ಲೈಕ್, ಕಮೆಂಟ್ಸ್ ಎಲ್ಲ ಮಾಡಿ, ಸಬ್ಸ್ಕ್ರೈಬ್ ಎಲ್ಲ ಆದವ್ರಿಗೂ ತುಂಬಾ ಧನ್ಯವಾದ. ಹೀಗೆ ಶೇರ್ ಮಾಡ್ತೀರಿ, ಲೈಕ್, ಕಮೆಂಟ್ ಮಾಡ್ತಾ ಇರಿ, ವಿಡಿಯೋ ನೋಡ್ತಾ ಇರಿ.
ಮಾಡಿದೆ ನೋಡಿ.
ಹೌದು.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ ನಾವು. ಹೊಸದಾಗೊಂದು ಏನಾದ್ರು ಮಾಡ್ಕೊಂಡ್ ಬರ್ತೀವಿ ನಿಮ್ಮ ಮುಂದೆ.
ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ನೋಡಿದವರೆಲ್ಲರಿಗೂ ತುಂಬಾ thanks.